ಹ್ಞೂ, ಹಾಂ, ನಮಸ್ಕಾರ ರೀ.
ನಮಸ್ಕಾರ, Life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ಇವತ್ತಿನ ದಿವಸ ನಾನು ಇಲ್ಲಿ ಬೆಳೆಯನ್ನು ಬೆಳೆದಂತಹ ಇದು ಉತ್ಪನ್ನವನ್ನು, ಇದು ಯಾವ ಸೊಪ್ಪು?
ಮೇವು ಕಟಿಂಗ್, ಮೆಕ್ಕೆಜೋಳ ಸೊಪ್ಪು ಕಟ್ ಮಾಡಿ.
ಮೆಕ್ಕೆಜೋಳ. ಮೆಕ್ಕೆಜೋಳ ಸೊಪ್ಪನ್ನು ವೇಸ್ಟ್ ಆಗಿಸಿದಿರ, ಅದನ್ನು ಹೇಗೆ ದನಕರುಗಳಿಗೆ ತಿನ್ನಿಸ್ಲಿಕ್ಕೆ ಶೇಖರಣೆ ಮಾಡಿ ಇಟ್ಕೊಳ್ತಕ್ಕಂಥ ವಿಧಾನವನ್ನು ಮಾಡ್ತಾ ಇದ್ದಾರೆ. ನೇರವಾಗಿ ಅವ್ರನ್ನೇ ಮಾತಾಡಿಸಿ ನಾವು ತಿಳ್ಕೊಳ್ಳೋಣ. ಅವರು ಈ ಒಂದು ಮೇವಿನ ಕಟಾವನ್ನು ಹೇಗೆ ಮಾಡ್ತಾರೆ, ಅದನ್ನ ಹೇಗೆ ಸಂಗ್ರಹಣೆ ಮಾಡ್ತಾರೆ, ನಂತರದ ದಿನಗಳಲ್ಲಿ ಅದನ್ನು ಅಂದರೆ ಮಳೆಗಾಲದ ದಿವಸಗಳಲ್ಲಿ ಮೇವು ಸಿಗಲ್ಲ, ಅವತ್ತು ಅದನ್ನು ಹೇಗೆ ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ.
ಹಾಂ, ತೊಯ್ಬಾರ್ದು ರೀ. ಹ್ಞೂ ಹ್ಞೂ, ನಮಸ್ಕಾರ ರೀ.
ಮಾತಾಡ್ಸೋಣ ಅವನ. ನಮಸ್ಕಾರ ಇವರೇ, ತಮ್ಮ ಹೆಸರು?
ನಮ್ಮ ಹೆಸರು ದೇವಪ್ಪ.
ದೇವಪ್ಪರವರೇ.
ಹ್ಞೂ,
ಈಗ ಇದು ಈ ಮಷಿನ್ಗೆ ಏನಂತ ಕರೀತಾರೆ?
ಇದು ಮೇವು ಕಟಿಂಗ್ ಮಾಡೋದು ಇದು.
ಮೇವು ಕಟಿಂಗ್ ಮಾಡೋದು.
ಹ್ಞೂ ರೀ.
ಈಗ ಒಣ ಸೊಪ್ಪೆನ ನೀವು ಮೇವು ಕಟಿಂಗ್ ಮಾಡ್ಸಕತ್ತೀರಲ್ಲ, ಇದನ್ನ ಕತ್ತರ್ಸಕತ್ತೀರಿ, ಇದನ್ನ ಕತ್ತರಿಸಿ ಏನ್ ಮಾಡ್ತೀರಿ?
ಹ್ಞೂ ರೀ. ನಾವು ಇದನ್ನು ಒಂದು ಕಡೆ ಶೇಖರಣೆ ಮಾಡ್ಕೊಂಡ್ರಿ, ಬಣಿವು ಟೈಪ್ ಮಾಡ್ಕೊಂಡು ನಮ್ಮ ದನಕರ ಜಾನುವಾರುಗಳಿಗೆ ಹಾಕ್ತೀವಿ ರೀ.
ಹ್ಮ್ ಹ್ಮ್ ಹಾಕ್ತೀರಿ ದನಕರುಗಳಿಗೆ ಬೇಕು. ಯಾಕಂದ್ರೆ ನೀವು ಹೈನುಗಾರಿಕೆ ಮಾಡಿರೇನ, ಆ ಹೈನುಗಾರಿಕೆಗೆ ಇದು ಸೊಪ್ಪು ಇದು ಅನುಕೂಲ ಆಗತ್ತಾ?
ಹ್ಞೂ, ಬೇಕು. ಹಾಂ, ಹೈನುಗಾರಿಕೆ. ಹಾಂ, ಅನುಕೂಲ ಆಗುತ್ತೆ ರೀ. ಹ್ಞೂ, ಆಮೇಲೆ ಹಸಿ ಮೇವೂ ಐತೆ ರೀ.
ಹಾಂ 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 ಹೌದಾ?
ಹುಲ್ಲು ಕಟಿಂಗ್ ಮಾಡಿದರೆ ಜಾಸ್ತಿ ಯೂಸ್ ಆಗುತ್ತೆ. ಅವು ದೊಡ್ಡ ದೊಡ್ಡ ದೊಂಟಾದ್ರೆ ತಿನ್ನಂಗಿಲ್ಲ.
ಅಕಸ್ಮಾತ್ ಇದನ್ನ ನೀವು ಯಾರು ಬಾಡಿಗೆ ಕೇಳಿದ್ರೆ ಕೊಡ್ತೀರಿ?
ಹಾಂ, ಕೊಡ್ತೀವಿ ರೀ ತಾಸುಗಟ್ಟಲೆ.
ಹಾಂ, ಅದು ಈಗ ಅಟ್ಲೀಸ್ಟ್ ನಮ್ಮದು ಒಂದು ಸ್ವಲ್ಪ ಸೊಪ್ಪು ಐತೆ, ಅಥವಾ ಅದನ್ನ ಕತ್ತರಿಸಿ ಕೊಡಬೇಕು ಅಂತಂದ್ರೆ ನೀವು ಕೊಡ್ತೀರಿ?
ಹ್ಞೂ ಹ್ಞೂ ಹ್ಞೂ, ಹಾಂ, ಕೊಡ್ತೀವಿ ರೀ.
ಹಾಂ
ಅಂದರೆ ನಮ್ಮ ಮಗ ಹೋಗ್ತಾನೆ ರೀ ಈ ಮಿಷನ್ ಕೂಡ, ಅವರು ತಾಸುಗಟ್ಟಲೆ ಕೆಲಸ ಮಾಡಿ.
ಹಾಂ, ಅವ್ರು ಹೋಕಾರ ಕೊಡ್ತಾರ. ಒಟ್ಟು ಬಾಡಿಗೆ ಕೊಡ್ತೀರಿ.
ಹ್ಞೂ, ಬಾಡಿಗೆಗೆ.
ಇಲ್ಲೇ ಸುತ್ತಮುತ್ತಲು ಇರ್ತಕ್ಕಂಥ ರೈತರಿಗೆ ಸಹಾಯ ಆಗತ್ತಾ ಕೊಡ್ತೀರಿ.
ಹ್ಞೂ, ಹಾಂ, ಇಲ್ಲಿ ನಮ್ಮ ನಮ್ಮ ಹಳ್ಳಿಗೆ ನಮ್ಗೆ
ಅದಕ್ಕೆ ಬೆಳೆ ಅದನ್ನ ದುಡ್ಡು ಹೆಂಗೆ ತಗೋತೀರಿ?
ದೊಡ್ಡ ಗುಡಿ ಇತ್ತಂದರೆ ಒಂದು ತಾಸ್ನಾಗೆ ಹೋಗ್ಬಿಡ್ತೀವಿ.
ಹ್ಞೂ, ಒಂದು ತಾಸ್ನಾಗ ಹೋಗುತ್ತಾ?
ಹ್ಞೂ, ತಾಸ್ನಾಗ ಕಟಿಂಗ್ ಅದು ಒಂದು ಒಂದು ತಾಸಿಗೆ ಹಿಂಗಂತ ಆಲೆ ಇಲ್ಲಿ ನಮ್ಮ ಸುತ್ತಮುತ್ತಲ ಗ್ರಾಮದಾಗ ಮಾಡೋದು.
ಮತ್ತು ಹಣ ಹೆಂಗೆ ತಗೋತಾರ ಅದಕ್ಕೆ? ಹಾಂ, ಒಬ್ರಿಗೆ ಕೊಟ್ಟಿರೋದು ನೋಡಿ ಇದನ್ನ ಮಾಡೋದು.
ಹ್ಞೂ ಹಾಂ, ಅವರು ಕೊಟ್ಟದ್ದು ನೋಡಿ ಅವರು ಕೊಡೋದು ರೀ, ಅನುಕೂಲ ಮಾಡಿಕೊಡೋದು.
ಹಾಂ, ಒಟ್ಟು ಅನುಕೂಲ ಮಾಡಿ ಕೊಡ್ತೀರಿ. ಹಾಂ, ಯಾಕಂದ್ರೆ ಈಗ ಒಂದು ಸ್ವಲ್ಪ ಒಂದು ಟ್ಯಾಕ್ಟ್ರ್ ಅಷ್ಟು ಇರುತ್ತೆ ಮೇವು, ಅದನ್ನ ಕತ್ತರಿಸ್ಬೇಕಂತಂದ್ರೆ ಅವ್ರ ಆಗಲ್ಲ.
ಹ್ಞೂ, ಟ್ಯಾಕ್ಟ್ರಿಗಿನ ಎಚ್ಚರ ರೀ. ಹಾಂ, ಆಗಂಗಿಲ್ಲ ರೀ.
ದಿನನಿತ್ಯ ಕತ್ತರ್ಸಕ್ಕೆ ಅದು ಏನೋ ಇಳಿಗೇನು ಬಳಸ್ತಾರ, ಹೌದಿಲ್ರಿ?
ಇಲ್ಲ, ಹ್ಞೂ ರೀ.
ಆ ಇಳಿಗಿನ ನೋಡ್ರಿ, ನೀವು ದೊಡ್ಡ ವ್ಯವಸಾಯಗಾರರು, ನೀವು ದನಕರುಗಳನ್ನ ಜಾಸ್ತಿ ಹೊಂದಿರ್ತೀರಿ, ನಿಮಗೆಲ್ಲ ಈ ರೀತಿ ಆದ್ರೆ ಅನುಕೂಲ ಆಗತ್ತಾ?
ಈಗ ನಮ್ಮ ಈಗ ನೋಡಿರಿ. ಹ್ಞೂ ರೀ. ಹ್ಞೂ ರೀ. ಈ ರೀತಿ ಆದ್ರೆ ಅನುಕೂಲ ಆಗುತ್ತೆ ರೀ. ಈಗ ನಾವು ಇಲ್ಲಿ ಬಿತ್ತೋದು ಅರ್ಗೋದು ಮಾಡಿ ಬರ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ದನಕ್ಕೆ ಸೊಪ್ಪಿ ಕೊಯ್ದು ಹಾಕೋದು ಆಗೋಲ್ಲ.
ಹ್ಞೂ ಹ್ಞೂ ಹ್ಞೂ
ಇದಾತಂದರೆ ನಮ್ಗೆ ಕೈಯಾಗ ಇರುತ್ತೆ.
ಓಕೆ ಓಕೆ ಓಕೆ, ಭಾಳ ಒಳ್ಳೆಯ ಮಾಹಿತಿ ಹೇಳಿದ್ರಿ.
ಹಾಂ. ಹ್ಞೂ ಹ್ಞೂ ಹಾಂ, ಇಲ್ಲ ಇಲ್ಲ, ಹಾಂ ಹಾಂ, ಮಾಡಿದೆ ರೀ.
ನಮಸ್ಕಾರ. ನಿಮ್ಮ ಕೆಲಸ ಸ್ಟಾರ್ಟ್ ಮಾಡಿರಿ, ನಿಂತು ಬಿಡ್ತು. ಓಕೆ ಓಕೆ, ಮಾಡಿರಿ ಮಾಡಿರಿ, ನೋಡೋಣ.
ಹಾಂ, ಸರಿ ಸರಿ. ಹಾಂ ಹ್ಞೂ.
ಅದು ಹೆಂಗೆ ಕತ್ತರಿಸೋದು ಸ್ವಲ್ಪ ತೋರಿಸ್ತೀರಿ?
ಹಾಂ, ಈಗ ಚಾಲು ಮಾಡ್ತೀವಿ ತಗೋರಿ ಮಷೀನ್.
ತೋರಿಸ್ತೀರಿ. ಇದೇನು ಪೆಟ್ರೋಲಿಂದ ಅಥವಾ ಏನು
ಇಲ್ಲ, ಟ್ಯಾಕ್ಟ್ರಿನ ಬೇಕು ರೀ ಇದಕ್ಕೆ.
ಟ್ಯಾಕ್ಟ್ರಿ ಬೇಕು? ಈ ಕರೆಂಟಿಗೆ ಇದು ಮಾಡ್ಬೋದಾ?
ಹಾಂ, ಬರಂಗಿಲ್ಲ ರೀ, ಬರಂಗಿಲ್ಲ ರೀ.
ಬರಲ್ಲ. ಓಕೆ, ಸ್ಟಾರ್ಟ್ ಮಾಡ್ತೀರಿ?
ಹಾಂ, ಸ್ಟಾರ್ಟ್ ಮಾಡ್ತೀವಿ ನೋಡಿರಿ.
ಸ್ಟಾರ್ಟ್ ಮಾಡಿರಿ, ನೋಡೋಣ ಒಂದ್ಸಲ.
ಹಾಂ, ಆಯ್ತು ಆಯ್ತು.
ಓಕೆ.
ನೀವು ಮಾಡಿ.
ಅದು ಸರಿಯಾ ಸರಿಯಾ ಏ ಸರಿಯಾ.
ನಮಸ್ಕಾರ ರೀ ಯಜಮಾನ್ರೆ.
ನಮಸ್ಕಾರ ರೀ.
ನಮಸ್ಕಾರ, ಆರಾಮದಿರಿ?
ಆರಾಮದ್ರಿ ನೋಡ್ರಿ.
ಇದು ಏನು ಮಷಿನ್ ಇದು?
ಇದು ಮಿಸ ಮೇವು ಕೊರೋದ್ರಿ ಇದು.
ಹಾಂ ಹಾಂ
ಇದು ಯಾಕಂದ್ರೆ ಅಳುವರಾಗೈತ್ರಿ ನಮ್ಗೆ ಮೇವು ಎಲ್ಲ ಕೊಯ್ಯೋದು ಪಯ್ಯೋದು.
ಹಾಂ ಹಾಂ
ಇದಾಗ ಮೇವು ಕೊರೆಯೋದು ಅಳುವಾಗತ್ತೆ ಅಳುವಾಗ ಸರ್ ಅದು.
ಅದನ್ನ ಏನು ಲಾಭ ಇದರಿಂದ ಇದು?
ಇದರಿಂದ ಸರ ಒಂದು ಒಂಟು ಉಳ್ಸಲ್ಲ ಸರ.
ಹಾಂ.
ಈಗ ದನ ಎಲ್ಲ ಇದರ ಎಲ್ಲ ಕೋದಿದ ಮಾಡಿ ಚೆನ್ನಾಗಿ ತಿಂತ ಸರ್, ಅದಕ್ಕೆ ತಂದಿ ಸರ್ ಇಲ್ಲಿ.
ಹೌದಾ? ಮೇವು ಎದ್ರದ್ದು?
ಇದು ಮೆಕ್ಕೆಜೋಳದ ಸರ ಇದು ಎಲ್ಲ.
ಹಾಂ ಹಾಂ ಹ್ಞೂ
ನೋಡ್ರಿ, ಈ ಮಿಷನ್ ತಂದಾಗಿದ್ದ ನಮ್ಗೆ ಅನುಕೂಲ ಐತ್ರಿ.
ಹ್ಞೂ ಹ್ಞೂ
ಯಾಕಂದ್ರೆ ಈ ಥರ ನಾವು ಕೈಲಿ ಮಾಡೋದಂದರೆ ವೇಸ್ಟ್ ಆಗತ್ತೆ ರೀ.
ಹ್ಞೂ
ಈ ಮಿಷನ್ ಅದು ಕಟಿಂಗ್ ಮಾಡಿಬಿಡ್ತೀರಿ, ದನ ಎಲ್ಲ ಸಪ್ಪೆ ತಿಂದು ಬಿಡ್ತೀರಿ.
ಹ್ಞೂ ಹ್ಞೂ
ಆಮೇಲೆ ಉಳಿದಿದ್ದು ಒಂದೊಂದು ಅಂತಂದರೆ ಗೊಬ್ಬರ ಆಗಿಬಿಡ್ತು ನಮ್ಗೆ.
ಹ್ಞೂ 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 ಈ ಥರ ವೇಸ್ಟ್ ಆಗೋದು ತಪ್ಪತ್ತಾ?
ನಮಗೆ ಭಾಳ ಅನುಕೂಲ ಐತ್ರಿ ಈ ಮಿಷನ್. ಏನು ರೀ? ಹಾಂ, ತಪ್ಪತ್ತೆ ರೀ, ಗೊಬ್ಬರ ಆಗತ್ತೆ ರೀ ಹೊಲಕ್ಕೆ.
ಹೌದಿಲ್ರಿ? ಹಾಂ ಹಾಂ.
ಏನು ರೀ?
ಇದನ್ನ ಇಷ್ಟೊಂದು ಇದನ್ನ ಕಟಾವು ಮಾಡಿಸಿರಲ್ಲ, ಇದನ್ನ ಮೇವನ್ನ ಕತ್ತರಿಸಿರಲ್ಲ, ಇಷ್ಟೊಂದು ಯಾಕೆ ಕತ್ತರಿಸಿರಿ ಯಜಮಾನ್ರೆ?
ಹ್ಞೂ ರೀ. ನಮ್ಗೆ ದನ ಒಂದು ಸ್ವಲ್ಪ ನಾವು ಕೊರೆಯೋದ್ಲಿ ಹೆಚ್ಚು ಕಡಿಮೆ ಆಗಿರುತ್ತೆ ರೀ.
ಹಾಂ
ಅದಕ್ಕೆ ಇವು ದೊಡ್ಡ ದೊಂಟಾದ್ರೆ ತಿನ್ನಂಗಿಲ್ಲ ಅವು.
ಹಾಂ ಹಾಂ ಹಾಂ.
ಹಂಗಾಗಿ ನಾವು ಮಿಷನ್ ತರ್ಸೀವಿ ರೀ.
ಹೌದಾ?
ಹ್ಞೂ ರೀ.
ಹಾಂ ಹಾಂ.
ಹಾಂ.
ಇದನ್ನ ಇಷ್ಟೊಂದು ಒಮ್ಮಗ್ಲೇನ ಎಷ್ಟು ತಾಸಿಗೆಲ್ಲ ಮುಗಿತೈತಿ ಇದು?
ಏ ಇದು ಹಾಕೋದನ್ರಿ ನಮ್ಮ ಕೈಯಿಂದ ಬಿಡ್ರಿ ಅದು. ಈಗ ನಾವು ಇದೇ ಥರ ಮಾಡಿ ಹಂಗೆ ಕುಟ್ಟಿ ಮಾಡಂಗಿಲ್ಲ ರೀ ಇದು.
ಹ್ಞೂ ಹ್ಞೂ ಹ್ಞೂ
ಬಣಿ ಥರ ಹಿಂಗೆ ಈಗ ನಮ್ಮ ಸಪ್ಪಿ ಬಣಿ ಹೆಂಗಾಗುತ್ತೆ ಆ ಥರ ಮಾಡಿ ಇಡ್ತೀವಿ ರೀ.
ಹ್ಞೂ ಹ್ಞೂ. ಯಾಕ್ರಿ ಹಂಗ್ಯಾಕೆ ಮಾಡ್ತೀರಿ?
ಹಂಗ್ಯಾಕೆ ಮಾಡೋದಂದ್ರೆ ಕೆಡಂಗಿಲ್ಲ ರೀ ಅದು. ನಾಳೆ ಮಳೆಗಾಲಕ್ಕೆ, ಈಗ ಮಳೆಗಾಲಕ್ಕೆ ಕೆಟ್ಟನಂದ್ರೆ ದನ ತಿನ್ನಂಗಿಲ್ಲ ರೀ, ಕಪ್ಪಾಗಿಬಿಡುತ್ತೆ.
ಕೆಡಗಲ್ಲ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹಂಗಾಗಿ ನಾವು ಸೇಫ್ಟಿಯಾಗಿ ಇಟ್ಕೋಬೇಕು ರೀ ಅದನ್ನ.
ಹೌದಾ?
ಹ್ಞೂ.
ಇದನ್ನ ನೀವು ಮುಂದೆ ಬ್ಯಾಸಿಗೆಗೆ ಅಥವಾ ಬ್ಯಾಸಿಗೆ ದಾಟಿ ಮಳೆಗಾಲಕ್ಕೂ ಕೂಡ ಹಾಂ ಯೂಸ್ ಆಗಿರ್ಬೇಕು.
ಸುಗ್ಗಿ ಮಳೆಗಾಲಕ್ಕೆ ನಮ್ಗೆ ಯೂಸ್ ಆಗಿರ್ಬೇಕು ರೀ ಅದು. ಹ್ಞೂ ರೀ.
ಅದಕ್ಕೋಸ್ಕರ ಇವತ್ತು ಮಾಡಕತ್ತೀರಿ.
ಈ ಟೈಪ್ ಮಾಡೋದ್ರಿ ನಾವು. ಹ್ಞೂ ರೀ.
ಹಾಂ ಹಾಂ. ಇದನ್ನ ಮೇವು ಸಂರಕ್ಷಣೆ ಮಾಡುವ ವಿಧಾನ ಅನ್ರಿ ಇದು.
ಹ್ಞೂ ರೀ.
ಹ್ಞೂ, ಆಮೇಲೆ ನಮ್ಗೆ ಗೊಬ್ಬರನೂ ಆಗುತ್ತೆ ರೀ.
ಹಾಂ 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 ಹಾಂ
ಇದು ತಿಂದು ಉಳಿದಿದ್ದು ಇಂಥದ್ದು ಏನೈತಲ್ಲ ರೀ, ದೊಡ್ಡ ದೊಡ್ಡ ದೊಂಟಿನಂಟದು ನಾವು ತಿಪ್ಪಿ ಒಂದು ಗುಂಡಿ ಮಾಡ್ತೇವೆ ರೀ.
ಹ್ಞೂ ರೀ. ಹ್ಞೂ ಅತ್ತ ಅತ್ತ. ಹ್ಞೂ
ಅದ್ರಾಗ ಹಾಕಿರಿ ಸ್ವಲ್ಪ ನೀರು ಬಿಟ್ಟು ಗೊಬ್ಬರ ಮಾಡ್ಕೊಂಡು ಮತ್ತೆ ಆ ಹೊಲಕ್ಕೆ ಹಾಕೋದು, ಆ ಥರ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಆ ಥರ ಮಾಡ್ತೀರಿ. ಹಾಂ ಹಾಂ ಹಾಂ
ಏನು ರೀ, ಅದಕ್ಕೆ ಈ ಥರ ಮಾಡಂತ ನಾವು ಮಿಷನ್ ತರಿದು.
ಮಷಿನ್ ತರ್ಸಿರಿ.
ಹ್ಞೂ, ತರಿಸಿದ್ದು.
ಏನಿದೇನು ಬಾಡಿಗೆನಾ ಅಥವಾ ಹೆಂಗೆ ಏನು ನಿಮ್ಮದೇನಾ?
ಇಲ್ಲ, ನಾವು ಮತ್ತು ಸ್ವಂತ ತಂದೀವಿ ರೀ.
ಸ್ವಂತ ತರ್ಸಿರಿ.
ಹ್ಞೂ ರೀ.
ಭಾಳ ಸ್ವಂತ. ಎಲ್ಲಿಂದ ತರ್ಸಿರಿಪ್ಪ?
ಹಾಂ, ಇದು ಶಿಗ್ಗಾಂವ್ ರೀ.
ರೈತ ಹೌದಾ, ಅಲ್ಲಿಂದ?
ಹ್ಞೂ, ಅಲ್ಲಿದೆ ರೀ.
ಹಾಂ ಹಾಂ ರೈತರಿಗೆ ಭಾಳ ಅನುಕೂಲ ಐತ್ರಿ ಅದು.
ಭಾಳ ಅನುಕೂಲ ಐತಿ ರೀ ಇದು.
ಈ ಮಷೀನಿಂದ ಮತ್ತೆ ಏನೇನು ನೀವು ಉಪಯೋಗ ತಗೋತೀರಿ?
ಉಪಯೋಗ ಅನ್ನೋದು ಏನು ರೀ, ಹಸಿ ಮೇವು ಇರ್ತಲ್ಲ ರೀ, ಅದನ್ನು ಕಟಿಂಗ್ ಮಾಡ್ಬೋದು ರೀ.
ಹಾಂ ಹಾಂ ಅದನ್ನು ಕಟ್ಟಿಂಗ್ ಮಾಡ್ಬೋದು.
ಹ್ಞೂ, ಜರ್ಸಿ ಆಕಳಕ್ಕೆ ರೀ, ಹಾಂ, ಮೇಯ್ಸಕ್ಕೆ ರೀ.
ಹಾಂ ಹಾಂ ಹಾಂ
ಅವು ದೊಡ್ಡ ದೊಂಟು ಹಾಕಿತ್ವಲ್ಲ, ತಿನ್ನಂಗಿಲ್ಲ ಅವು.
ಹ್ಞೂ ಹೌದಲ್ರಿ.
ಹ್ಞೂ, ವೇಸ್ಟ್ ಆಗುತ್ತೆ.
ಹಾಂ ಹಾಂ ಈ ಥರ ಪುಡಿ ಆಗ್ಬಿಡುತ್ತನ್ರಿ ಇದು.
ಈ ಥರ ಪುಡಿ ಆಗ್ಬೇಕು ರೀ.
ಹಾಂ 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 ಹ್ಞೂ ಆರಾಮ್ ಐತವು.
ಈ ಥರ ಪುಡಿ ಆದ್ರೆ ಆರಾಮ್ ಮೇಯ್ತಾವೆ ರೀ. ಹ್ಞೂ
ಹಾಂ ಹಾಂ ಯಜಮಾನ್ರ, ಈಗ ಇದನ್ನ ನೀವು ಸ್ವಯಂ ನಿಮ್ಮ ಒಂದು ಕೆಲ್ಸಕ್ಕೋಸ್ಕರ
ಹಾಂ, ನಮ್ಮ ಸ್ವವಿದ್ಯೆಗೆ ವಿಚಾರ ಮಾಡ್ಕೊಂಡು ತಂದೀವಿ ರೀ. ಹ್ಞೂ
ತಂದಿರಲ್ಲ, ಇದನ್ನ ಅಕಸ್ಮಾತ್ ಇಲ್ಲಿ ಅಕ್ಕಪಕ್ಕದ ಯಾರ ರೈತರ ನಮ್ದು ಕೂಡ ಒಂದ್ ಸ್ವಲ್ಪ ಮೇವು ಕತ್ತರಿಸ್ಕೊಡಪ್ಪ, ಬಾಡಿಗೆ ಕೊಡ್ತೀವಿ ಬೇಕಾರ ಅಂತಂದ್ರ ನೀವು ಕೊಡ್ತೀರೇನ್ರಿ?
ಹ್ಞೂ ಹ್ಞೂ, ಕೊಡ್ತೀವಿ ರೀ, ತಾಸುಗಟ್ಟಲೆ ತಾಸುಗಟ್ಟಲೆ ಕೊಡ್ತೀವಿ ರೀ.
ಹಾಂ ಕರೆಕ್ಟ್. ಹಾಂ
ಎಲ್ಲ ರೂಟರ್ ಕಲೆಕ್ಷನ್ ಇರ್ತದೆ ಇದು ಬರ್ತೀನಿ.
ಹಾಂ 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 ರೀ. ಇದು ಸ್ಟಾರ್ಟ್ ಮಾಡಿಬಿಡ್ತೀರೇನ್ರಿ? ಇಲ್ಲಿ ಸ್ಟಾರ್ಟ್ ಆದ್ರೆ ಅಲ್ಲೆಲ್ಲ ಇದು ಮಾಡುತ್ತೆ.
ಹಾಂ, ಇಲ್ಲಿ ರೂಟರ್ ಗೇರ್ ಅಂತ ರೂಟರ್ ಗೇರ್ ಅಂತ.
ಏನಂತಾರೆ ಅದಕ್ಕೆ? Router gear. Router gear ಮೂಲಕ ಇದು ಸ್ಟಾರ್ಟ್ ಆಗುತ್ತೆ.
ಹಾಂ, ರೂಟರ್ ಗೇರ್ ನೋಟ ನಮ್ಮ ಗಾಡಿ ಎಲ್ಲ ನೋಟ್ಲು ಮಾಡ್ಯಾವ್ರಿ.
ಹಾಂ
ನಮ್ಗೆ ರೂಟರ್ ಗೇರ್ ಅಂತಂದ್ರೆ ಅದು ರೂಟರ್ ಹಾಕ್ಕೊಂಬಿಟ್ರೆ ನಮ್ಗೆ ಯಾವ ಥರ ಬೇಕು ಆ ಥರ ಸಣ್ಣ ಆಗುತ್ತೆ.
ಹ್ಞೂ ಹಾಂ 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 ಇನ್ನು ಇದಕ್ಕಿಂತ ಸಣ್ಣ ಆಗುತ್ತಾ?
ತಾಸು ಚಕ್ಕ ಏನದು ಇದಕ್ಕಿಂತ ಸಣ್ಣ ಬೇಕಾದ್ರೆ ಆಗತ್ತೆ ರೀ. 2 ಇಂಚ್ ಬೇಕಂದ್ರೆ 2 ಇಂಚ್. ನಾವು ಗೇರ್ ವೀಲ್ ಕುಂದ್ರಿಸಿರಿ ಅದಕ್ಕೆ 35,000 ರೂಪಾಯಿ ಬಂತ್ರಿ ಗೇರ್ ವೀಲ್ ಕುಂದ್ರಿಸಕ್ಕೆ ಖರ್ಚು.
ಹಾಂ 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 ಹೌದು ಹೌದನ್ರಿ. ಇದು ಮಷೀನ್ ಎಷ್ಟು ಬೀಳುತ್ತೆ ರೀ ಅವ್ರ?
ಹಾಂ, ಶೋರೂಮ್ ಮಿಷನ್ ಇದು 2.30 ಐತ್ರಿ, 30,000.
2,30,000.
ಹಾಂ ಹಾಂ, ಈ ಚಜ್ಜಿ ಏನಾರ ರೊಟ್ಟಿ ಗೊಬ್ಬರ ಮಾಡ್ಕೊಳಕ ಇದ್ರ ಬೇಕಾದಷ್ಟು ಹಾಕ್ರಿ.
ಏನು ಬೇಕಾದ್ರೆ ಹಾಕ್ಬೋದು ಇದ್ರಾಗ. ತೆಂಗಿನ ಪೊರಕೆ ಅವೆಲ್ಲ ಹಾಕ್ಬೋದು. ಗೊಬ್ಬರ ಮಾಡ್ಕೊಳಕ್ಕೂ ಅನುಕೂಲ ಐತೆ, ಮೇವು ಕತ್ತರಿಸ್ಲಿಕ್ಕೂ ಅನುಕೂಲ.
ಹಾಂ, ಎಲ್ಲ ಅನುಕೂಲ ಐತಿ. ನಮ್ಮ ಹೊಲ್ದಾಗ ತೆಂಗಿನ ಗಿಡ ಬಿದ್ದಿರ್ತಾರೆ, ಭಾಳ ಗಿಡ ಇದ್ರ ತೆಂಗಿನ ಪರಿಗೆಯಾರ ಹಾಕ್ಬೋದು, ಬಾಳೆ ದಿಂಡು ಏನಾರ ಹಾಕ್ರಿ ನೀವು, ಏನಿದ್ರೆ ಗೊಬ್ಬರ ಮಾಡುತ್ತೆ ಅಷ್ಟೇ ಅದು.
ಹಾಂ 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 ಗೊಬ್ಬರ ಮಾಡಿ ಹೋಗೋದು ಬಿಡುತ್ತಾ.
ಹಾಂ, ಗೊಬ್ಬರ ಅಂದ್ರೆ ಗೊಬ್ಬರ, ಸಜ್ಜಿ ಸೊಪ್ಪ್ಯಾರ ಹಾಕ್ಬೋದು, ಮೆಕ್ಕೆಜೋಳ ಸೊಪ್ಪ್ಯಾರ ಹಾಕ್ಬೋದು.
ಹ್ಞೂ ಹಾಂ
ನಮ್ಮ ಒಟ್ಟ ಮೇವು ಕೊರೆಯೋದು ತೊಂದರೆ ಆಗಲ್ಲ.
ಹಾಂ ಹಾಂ
ನಾವು ಏನಾರ ಹೋಗಿ ಕೆಲಸ ಮಾಡಲಿ, ಒತ್ತು ಮಾಡ್ತಾ ನೀರು ಕಟ್ಟಿರ್ತೀವಿ, ಗಳ್ಯಾಕೆ ಹೋಗಿರ್ತೀವಿ, ಬಿತ್ತಕ್ಕೆ ಹೋಗಿರ್ತೀವಿ, ಮೇವು ಕೊರೆಯೋದಾಗಲ್ಲ, ಬೇಸರ ಆಗಿರ್ತ.
ಹ್ಞೂ ಹ್ಞೂ ಹೌದು ಹೌದು ರೀ.
ಇಷ್ಟಿಷ್ಟ ಕೊರೆದ್ರ ತಿಂತಾವ, ನಮ್ಮ ಕೈಲಿ ಅಷ್ಟು ಕೊರೆಯೋಕ್ಕಾಗಲ್ಲ, ಎಲ್ಲ ನಮ್ಗೆ ಬೇಸರ ಆಗಿಬಿಟ್ಟಿರ್ತೆ.
ಆಗಲ್ಲ ರೀ. ಹೌದು ರೀ. ಹೌದು ರೀ ಹೌದು ರೀ.
ಸುಮ್ಮನೆ ಇಷ್ಟಿಷ್ಟು ಕೊರೆಯೋಕ್ಕಾಗಲ್ಲ ಅನ್ನೋಕೆ ಇದನ್ನೆಲ್ಲ ಮಾಡಿವಲ್ಲ, ಸೀದಾ ಒಂದು ರಬ್ಬಲ್ ಪುಡಿ ತಗೊಂಡು ತುಂಬಿ ಹಾಕ್ಬಿಡೋದು.
ಹಾಂ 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 ಹ್ಞೂ ಹಾಂ
ದನ ಏನು ಬಿಡಂಗಿಲ್ಲ ರೀ. ಸುಮ್ಮನೆ ಇಷ್ಟಿಷ್ಟು ಉಳಿದ್ರು ಅದನ್ನ ದನಕ್ಕೆಲ್ಲ ಹೋದ್ಬಿಟ್ರೆ ಉಚ್ಚಿ ಹೋದು ಸಗಣಿ ಎಲ್ಲ ಅದ್ರಾಗ ತುಳ್ದಾಡ್ಬಿಡ್ತಾವೆ.
ಹಾಂ ಇದು ಮಾಡುತ್ತೆ.
ಎಲ್ಲ ತಿಪ್ಪಿ ಸೋಸೋದು ಹೋಳಾಗತ್ತೆ ರೀ.
ಹಾಂ ಹಾಂ ಹಾಂ
ನಾಳೆ ತಿಪ್ಪಿ ಸೋಸ ಮುಂದ್ಗಡೆ ಏನು ತಿಪ್ಪಿ ಸೋಸಂಗಿಲ್ಲ, ಸೀದಾ ಡೈರೆಕ್ಟ್ ಚಲ್ಕಿ ತಗೊಂಡು ತುಂಬಿ ಏರಿ ಬಿಡೋದು.
ಹ್ಞೂ ಹೊಲಕ್ಕೆ ಹೊಲಕ್ಕೆ ಹಾಕ್ಬಿಡ್ಬೋದು.
ಹಾಂ,
ಹಾಂ ಹಾಂ ಇದು ಹಸಿ ಮೇವು ಮತ್ತು ಒಣ ಮೇವು ಎರಡೂ ಕೊಯ್ತೈತೆ.
ಯಾವ್ದಾರ ಇಲ್ರಿ.
ಹ್ಞೂ ಹ್ಞೂ
ಹಸಿ ಮೇವಿದ್ರ ನಮ್ಮ ಹೊಲ ಪೂರ್ತಿ ಅಂದ್ರೆ ನಮ್ಮ ಹೊಲಕ್ಕೆ ಅಷ್ಟ ಬೇಕಂದ್ರೆ ಒಂದೊಂದುವರೆ ಥರದ ಕೊರ್ದು ಇಟ್ಕೊಂಬಿಡೋದ್ರಿ.
ಹ್ಞೂ ಹಾಂ ಹ್ಞೂ
ಇದಂದ್ರೆ ಭಾಳ ಇರ್ತಲ್ರಿ. ನಾವು 3 ಬಣಿವೆ 4 ಮಾರು ಬಣಿವೆ ಹಾಕ್ತೀವಿ ನಾವು.
ಹ್ಞೂ ಅದಕ್ಕೆ ಭಾಳ ಹೆಲ್ಪ್ ಆಗತ್ತೆ ರೀ ಅದು.
ಹಾಂ, ಹೆಲ್ಪ್ ಆಗುತ್ತೆ ರೀ. ಈಗ ನಾವು ಒಂದು ದಿವಸ ಕೆಲಸ ಮಾಡಿಬಿಟ್ರೆ ವರ್ಷದ ಕೂಡಲೇ ನಮ್ಗೆ ಕೆಲಸ ಈಸಿ ಆಗುತ್ತೆ.
ಓಕೆ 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 ರೈತರಿಗೆ ಭಾಳ ಒಳ್ಳೆ ಇದು ಮಷಿನ್ ರೀ ಇದು.
ರೈತರ ಮಿಷನ್ ಎಲ್ಲ ಚಾಪ್, ಇದ್ರ ಹೆಸರು ಚಾಪ್ ಕಟ್ಟರ್ ಅಂತೇಳಿ ಇದು.
ಓಕೆ ಓಕೆ, thank you ರೀ, ನಮಸ್ಕಾರ. ಏನಂತಾರೆ ಇದಕ್ಕೆ?
Chop cutter.
Okay okay, ಮಾಡ್ರಿ. ಇವರೇ ಈಗ ತಾಸಿನ ಲೆಕ್ಕನ ಅಥವಾ ಏನಿದು ಯಾವ ಏನು ಅದು ತಾಸಿನ ಲೆಕ್ಕ?
ಹೇಳಿ. ಹಾಂ, ತಾಸಿನ ಲೆಕ್ಕ ಸರ್ ಅದು. ಹಾಂ, ತಾಸಿನ ಲೆಕ್ಕ.
ತಾಸಿಗೆ ಎಷ್ಟು ಇದು ಮಾಡ್ತೀರಿ ಚಾರ್ಜ್?
ನಾವು ಹಾಂ ಗಾಡಿ ಚಾಲು ಮಾಡಿ ಬಿಡ್ತೀವಿ ರೀ.
ಹ್ಞೂ ಹಾಂ ಹಾಂ, ತಾಸಿನ ಲೆಕ್ಕ ಒಟ್ಟು.
ಅವ್ರು ಎಷ್ಟನ್ನ ಹಾಕ್ಯನ್ಲಿ ತಾಸು ಲೆಕ್ಕ. ಹಾಂ, ಒಂದು ಅರ್ಧ ತಾಸು ಆದ್ರೆ 500 ರೂಪಾಯಿ ರೀ.
ಅರ್ಧ ತಾಸಾದ್ರೆ 500 ರೂಪಾಯಿ
ಹಾಂ, ಒಂದು ತಾಸು ಆದ್ರೆ 1000 ರೂಪಾಯಿ.
ಹಿಂಗೆ ಒಟ್ಟು. ಇಲ್ಲೇ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ರೈತರಿಗೆ ನೀವು ಬಾಡಿಗೆ ಕೊಡ್ತೀರಿ?
ಹಾಂ, ಅದು ಹಾಂ, ನಾವೇ ಹೋಗ್ತೀರಿ.
ನೀವು ಹೋಗ್ತೀರಿ ಒಟ್ಟು, ನೀವು ಹೋಗಿ ಕತ್ತರಿಸಿ ಬರ್ತೀರಿ.
ನಮ್ದು ಗಾಡಿ ನಾವೇ ಹೋಗ್ತೀರಿ. ಹಾಂ, ನಾವೇ ಹೋಗಿ ಕತ್ರಿಸಿ ಕೊಟ್ಟು ಬರ್ತೀವಿ.
ಒಳ್ಳೆ ಅನುಕೂಲ ಐತ್ರಿ ಇದು. ಆ ರೈತರಿಗೆ ಒಳ್ಳೆ ಗೊಬ್ಬರವನ್ನು ತಯಾರು ಮಾಡ್ಕೊಳ್ಳೋಕೆ ಮತ್ತು ಮೇವನ್ನು ಕತ್ತರಿಸ್ಲಿಕ್ಕೆ ಒಳ್ಳೆ ಅನುಕೂಲ ಸಾಧನ ಇದು.
ಹಾಂ, ಎಲ್ಲ ಐತ್ರಿ. ಹಾಂ ಹಾಂ, ಎರಡಕ್ಕೆ ಬರ್ತೈತೆ, ಎರಡಕ್ಕೆ ಬರ್ತೈತೆ ರೀ.
ಓಕೆ ಓಕೆ, ಒಳ್ಳೆ ಮಾಹಿತಿ ನೀಡಿದ್ರಿ.
ನಮ್ಮಲ್ಲ ಜಾಸ್ತಿ ಕಾಂಗ್ರೆಸ್ ಐತಿ ಅಂದ್ರೆ ಏನು ಕಸ ಇರಲಿ ಅದು.
ಓಕೆ, ನಿಮ್ಮ ನಂಬರ್ ಹೇಳ್ಬಿಡ್ರಿ, ರೈತರು ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಮನ್ನ.
ನಾ ನಂಬರ್ ಹೇಳ್ತ ನೋಡ್ರಿ, 9902228639.
ಹೇಳ್ರಿ. ಹ್ಞೂ ಹ್ಞೂ ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ದರಿಯಪ್ಪ ಮೇಟಿ ಅಂತೇಳಿ, ಯಡ್ಡೋಣಿ.
ದರಿಯಪ್ಪ ಮೇಟಿ ಅವರು. ಹಾಂ ಹಾಂ, ನಿಮಗೆ ಕರೆ ಮಾಡಿದ್ರೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೆ ನೀವು
ಹಾಂ ಹಾಂ, 10 ತಾಸು, ಒಂದು 10 ತಾಸು ಐತಿ ಅಂದ್ರೆ ನಾವು ಎಲ್ಲಿಗಾರ ಹೋಗ್ತೀರಿ.
ಹೋಗ್ತೀರಿ?
ಹಾಂ, 10 ಕಿಲೋಮೀಟ್ರ್ ಎಲ್ಲಕ್ಕ ಹೋಗ್ತೀವಿ.
ಹೋಗ್ತೀರಿ.
ಹಾಂ
ಹಾಂ ಹಾಂ, ಓಕೆ. ಕಡಿಮೆ ಇಲ್ಲಿ ಆಸ್ಪಾಸಲ್ಲಿದ್ದರೂ ಹೋಗ್ತೀರಿ.
ಹಾಂ, ಎಲ್ಲಾರ ಇಲ್ರಿ, ಹೋಗ್ತೀರಿ.
ಓಕೆ ಓಕೆ, ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಹಾಂ ಸರ್, ಒಳ್ಳೆ ಮಾಹಿತಿ ನೀಡಿದ್ರಿ, ಧನ್ಯವಾದಗಳು.
Okay sir.
Sir, ಅಲ್ಲಿ ನೋಡಿದ್ರಿ.